ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನು ಒಂದು 2-3 ವಾರಗಳಿಂದ ನಾನು ವೀಡಿಯೋಸ್ನೇ ಅಪ್ಲೋಡ್ ಮಾಡಿಲ್ಲ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗೆಯೇ ಮಕ್ಕಳಿಗೆಲ್ಲ FA3 test ಇತ್ತಲ್ಲ, ಹಾಗಾಗಿ ನೋಡಿ ಇವತ್ತು ನಾನು ಈ ಶಬರಿಮಲೆಯಲ್ಲಿ ಮಾಡ್ತಾರಲ್ಲ ನೋಡಿ ಹಲ್ವ, ಅದೇ ಥರದ ಹಲ್ವನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೋಡಿ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನೋಡಿ ಇಲ್ಲಿ ಒಂದು ಅರ್ಧ kgಯಷ್ಟು ನಾನು ಆ್ಯಕ್ಚುಲಿ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಈ ಬಾಳೆಹಣ್ಣಿನಿಂದ ನಾನು ಹಲ್ವನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ದೊಡ್ಡ ಪಚ್ಚಬಾಳೆ ಅಂತೀವಲ್ಲ, ಚಿಕ್ಕಿ ಬಾಳೆಹಣ್ಣು ಅಂತೀವಲ್ಲ, ಅದು ಇದು ಅರ್ಧ kg ತೊಗೊಂಡಿದ್ದೀನಿ ಸ್ನೇಹಿತರೆ ನಾನು. ನೋಡಿ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ ಇದಕ್ಕೆ. ಮತ್ತು ತುಪ್ಪ ನೋಡಿ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ನೀವು ಫುಲ್ ಕಪ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಗೋಡಂಬಿ, ಇದಕ್ಕೆ ಬಾದಾಮಿ, ಪಿಸ್ತಾ ಆ ಥರದ್ದೆಲ್ಲ ಹಾಕೋಬೋದು ಬೇಕಾದ್ರೆ. ನಾನು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ನೋಡಿ ಅರ್ಧ kg ಬಾಳೆಹಣ್ಣಿಗೆ ಒಂದು 1/4 kg ಬೆಲ್ಲ ತೊಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಜಿಗಿಟು ಜಿಗಿಟಾಗೇ ಬರಬೇಕು ಇದು ಹಲ್ವ. ಹಾಗಾಗಿ ಸ್ವಲ್ಪ ನಾನು ಇಲ್ಲಿ ತುಪ್ಪನ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಕಪ್ ಫುಲ್ ತೊಗೋಬೋದು. ಮೊದಲಿಗೆ ನಾನೀಗ ಬಾಳೆಹಣ್ಣನ್ನು ಹೆಚ್ಚಿಕೊಳ್ತಾ ಇದ್ದೀನಿ. ನೋಡಿ ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ 3 ಬಾಳೆಹಣ್ಣಿಂದ ಅರ್ಧ kg ಇದೆ ಇದು. ಆ್ಯಕ್ಚುಲಿ ಇದನ್ನು ಸಣ್ಣ ಕಟ್ ಮಾಡಿ ಈ ಥರ ನಾನು ಅದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಹಾಕಿದ್ರೆ ಸ್ವಲ್ಪ ಅದು ಉಂಡೆ ಉಂಡೆ ಥರ ಇರುತ್ತೆ, ಮಿಕ್ಸಿಯಲ್ಲಿ ನೈಸ್ ಆಗಲ್ಲ. ಹಾಗಾಗಿ ಕಟ್ ಮಾಡಿನೇ ಹಾಕೋಬೇಕಾಗತ್ತೆ. ನೋಡಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿದ್ದಾಯಿತು, ಪೇಸ್ಟ್ ಕೂಡ ಮಾಡ್ಕೊಂಡಿದ್ದಾಯಿತು, ನೈಸಾಗಲಿ ಆದಷ್ಟು. ಈಗ ಬಾಣಲಿಗೆ ನಾನು ಸ್ಟವ್ ಮೇಲೆ ಬಾಣಲಿ ಇಡ್ತಾಯಿದ್ದೀನಿ. ಅದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ ನೀವು ಆಯಿಲಿಂದ ಬೇಕಾದರೂ ಮಾಡ್ಕೋಬೋದು, ಕೊಬ್ಬರಿ ಎಣ್ಣೆಯಿಂದ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಶಬರಿಮಲೆಯಲ್ಲೆಲ್ಲ ಕೊಬ್ಬರಿ ಎಣ್ಣೆ ಉಪಯೋಗಿಸ್ಬಿಟ್ಟೆ ಮಾಡೋದು. ಎಣ್ಣೆ ಆದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಅಂತಂದರೆ ಇಲ್ಲ. ತುಪ್ಪ ಆದ್ರೂ ಇದ್ದರೆ ಹಾಕೋಬೋದು. ನಾನು ಒಂದು ಅರ್ಧ ಕಪ್ ಅಷ್ಟು ಮಾತ್ರ ಹಾಕೀನಿ. ನೋಡಿ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತೆ ಒಂದು ಚಮಚ ಅದೇ ಬಾಣಲಿಯಲ್ಲಿ ತುಪ್ಪನ ಹಾಕಿದ್ದೀನಿ. ಹಾಕಿಬಿಟ್ಟು ಅದರಲ್ಲಿ ಬಾಳೆಹಣ್ಣಿಂದು ಪ್ಯೂರಿ ಹಾಕ್ತಾಯಿದ್ದೀನಿ. ನೋಡಿ ಅದು ಪೇಸ್ಟ್ ಏನು ರುಬ್ಕೊಂಡಿದ್ವಲ್ಲ ಆ ಬಾಳೆಹಣ್ಣನ್ನು ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡು ಈ ಥರ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಈಗ ಅದೇ ಬೆಲ್ಲನ ಕುಟ್ಟಿ ಹಾಕ್ಕೊಳ್ತೀನಿ ನಾನು. ನೀವು ಇದನ್ನು ಬೇಕಾದರೆ ಇದರಲ್ಲಿ ಏನು ಗಲೀಜು ಇರಲಿಲ್ಲ ಅಂತ ನಾನು ಹಾಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಅದನ್ನು ಕುದಿಸ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಸೋಸ್ಕೋಬೋದು. ನೋಡಿ ಈಗ ತುಪ್ಪನ ಸ್ವಲ್ಪ ಸ್ವಲ್ಪ ಒಂದೊಂದೇ ಚಮಚ ಹಾಕ್ಕೊಂಡು ಹಾಕ್ಕೊಂಡು ನಾನು ಈ ಒಂದು ಹಲ್ವನ ನಾನು ಮಾಡ್ತಾಯಿದ್ದೀನಿ. ಎಲ್ಲಿ ತನಕ ಹಾಕೋಬೇಕು ಅಂದರೆ ಇದು ಸೈಡೆಲ್ಲ ಬಿಟ್ಕೊಳ್ಳುತ್ತೆ ತುಪ್ಪ, ಅಷ್ಟು ಹಾಕೋಬೋದು. ಈ ಅರ್ಧ ಕಪ್ಪಲ್ಲಿ ಅಷ್ಟು ಬಿಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಾನು ಕಡಿಮೆ ತೊಗೊಂಡಿದ್ದೀನಿ. ಹಾಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ, ಶಬರಿಮಲೆಯಿಂದ ತಂದಂತಹ ಹಲ್ವ ಕಟ್ ಮಾಡಿದ್ರೆ ಕೈಗೆಲ್ಲ ಅಂಟ್ಕೊಳ್ತಾ ಇರುತ್ತೆ ಆಯಿಲು, ಅಷ್ಟು ಹಾಕಿರ್ತಾರೆ ಅವರು. ಬಟ್ ನಾನಿಲ್ಲಿ ಅಷ್ಟು ಹಾಕಿಲ್ಲ. ಬಟ್ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸಖತ್ತಾಗಿರುತ್ತೆ. ನೀವು ಅದೇ ಥರ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ತುಪ್ಪ ಅಥವಾ ಎಣ್ಣೆಯಿಂದ ಮಾಡೋದಾದರೆ ಎಣ್ಣೆನೂ ಜಾಸ್ತಿ ಹಾಕೋಬೋದು. ನೋಡಿ ಇಲ್ಲಿ ಒಂದು 10ರಿಂದ 15 ನಿಮಿಷ ತೊಗೊಳುತ್ತೆ ಇದು ಫುಲ್ ಆಗೋಕ್ಕೆ, ಇದು ಹಲ್ವ ರೆಡಿ ಆಗೋಕ್ಕೆ. ನೋಡಿ, ಈಗ ಒಂದು ಎರಡೆರಡು ನಿಮಿಷಕ್ಕೆ ಒಂದೊಂದು ಸತಿ ನಾನು ತುಪ್ಪನ ಹಾಕೊಂಡು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಫುಲ್ ಯಾವ ಲೆವೆಲ್ಗೆ ಅಂದರೆ ಇದು ತುಪ್ಪ ಎಲ್ಲ ಸೈಡ್ ಬಿಟ್ಕೊಳ್ಳುತ್ತೆ, ಆ ಥರ ನಾವು ಇದನ್ನು ಬೇಯಿಸ್ಬೇಕಾಗತ್ತೆ. ಈ ಥರ ಸಡನ್ ಅಂತ ಯಾವುದಾದ್ರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಮನೆಯಲ್ಲಿ ಬಾಳೆಹಣ್ಣು ಇರುವಂಥ ಸಂದರ್ಭದಲ್ಲಿ ಈ ಥರ ಮಾಡ್ಕೋಬೋದು. ಇದೇನು ಖರ್ಚು ಜಾಸ್ತಿ ಬರಲ್ಲ, ಮತ್ತು ಹಾಗೆಯೇ ತುಂಬ ಹೆಲ್ದಿ ಟೇಸ್ಟಿ ಕೂಡ. ನೋಡಿ, ಆಲ್ಮೋಸ್ಟ್ ನಾನೀಗ ತುಪ್ಪನ ಹಾಕಿದ್ದಾಯಿತು, ಫುಲ್ ಹಾಕಿದ್ದಾಯಿತು. ಅರ್ಧ ಕಪ್ ಅಷ್ಟೇ ತೊಗೊಂಡಿದ್ದೆ ಸಣ್ಣ ಕಪ್ಪಲ್ಲಿ ಇದು. ನೋಡಿ, ಈಗ ಹುರಿದಿರುವಂತಹ ಗೋಡಂಬಿನ ಹಾಕ್ತಾಯಿದ್ದೀನಿ ನಾನು ಅದರಲ್ಲೇ. ಹಾಕಿಬಿಟ್ಟು ಫುಲ್ ಇದು ಸೈಡೆಲ್ಲ ಬಿಟ್ಕೋಬೇಕು, ಅಷ್ಟು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈಗ ಇನ್ನೂ ಆಗಿಲ್ಲ, ಆದರೂ ಬಿಡ್ತಾ ಇದೆ ಸೈಡೆಲ್ಲ. ನೋಡಿ, ಕಾಣಿಸ್ತಾ ಇದೆ ಕರೆಕ್ಟಾಗಿ. ಇನ್ನೂ ಒಂದು 2 ಮಿನಿಟ್ಸ್ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀವೇನಾದರೂ ಈ ಹದಕ್ಕೆ ಬೇಕಾದರೂ ನೀವು ಒಂದು ಟಿನ್ನರಲ್ಲಿ ಏನಾದರೂ ಹಾಕೋಬೋದು ನೀವು, ಅಥವಾ ಒಂದು ಬಾಕ್ಸಲ್ಲಿ, ಅಥವಾ ಏನೂ ಇಲ್ಲ ಅಂದರೆ ಮನೆಯಲ್ಲಿ ಒಂದು ಪ್ಲೇಟು ದಪ್ಪ ಇರೋ ಕಂಠ ಇರುವಂಥದ್ದಕ್ಕೆ ನಾವು ತುಪ್ಪ ಸವರಿ ಹಾಕೋಬೋದು. ಈ ಹದಕ್ಕೇ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಬರುತ್ತೆ. ಸ್ವಲ್ಪ ಹಲ್ವ ಜಿಗಿಟಾಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿ, ಹಾಗಾಗಿ ಇನ್ನೂ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಏಲಕ್ಕಿ ಹಾಕ್ತಾಯಿದ್ದೀನಿ ನಾನು. ಏಲಕ್ಕಿ ತೊಗೊಂಡಿದ್ನಲ್ಲ 3, ಅದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಈಗ ನಾನು ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಇನ್ನೂ ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ಇದನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ದಯವಿಟ್ಟು ಮೀಡಿಯಮ್ ಹೀಟಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಇದು ಹೈ ಫ್ಲೇಮಲ್ಲೆಲ್ಲ ಇಟ್ಟರೆ ಸ್ವಲ್ಪ ಇದು ಹೊಗೆ ಹೊಗೆ ಆ ಥರ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ, ನಿಮಗೂ ಕಾಣಿಸ್ತಿದೆ ಅಂದ್ಕೊಳ್ತೀನಿ ಸೈಡೆಲ್ಲ. ನೋಡಿ, ಈಗ ಪರ್ಫೆಕ್ಟಾಗಿ ಆಗಿದೆ. ಈ ಹದಕ್ಕೆ ಬಂದ ಮೇಲೆ ನೀವು ಟ್ರೇಯಲ್ಲಿ ಹಾಕೋಬೇಕಾಗುತ್ತೆ. ಇದನ್ನು ಒಂದು ಟ್ರೇಗೆ ತಳಕ್ಕೆ ತುಪ್ಪ ಸವರಿ ಅಥವಾ ಆಯಿಲ್ ಏನಾದರೂ ಸವರಿಬಿಟ್ಟು ಹಾಕಬೇಕಾಗುತ್ತೆ. ನೋಡಿ, ಪರ್ಫೆಕ್ಟಾಗಿ ಆಗಿದೆ ಈಗ ಹಲ್ವಾ ಕಾಣಿಸ್ತಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಸೈಡೆಲ್ಲ. ಈ ಹದಕ್ಕೆ ಬರಬೇಕು. ಈ ಥರ ಆದಮೇಲೆ ನಾವು ಟ್ರೇಗೆ ಹಾಕೋಬೇಕಾಗುತ್ತೆ. ನೋಡಿರಿ, ಪರ್ಫೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಸೈಡೆಲ್ಲ ಬಿಟ್ಕೊಳ್ತಿದೆ ಬಾಣಲಿಯಿಂದ. ನೋಡಿ, ಇದನ್ನು ಸ್ವಲ್ಪ ಒಂದು 2 ಮಿನಿಟ್ಸ್ ನಾನು ಹಾಗೆ ಇಟ್ಟಿದ್ದೀನಿ ತೆಗೆದುಬಿಟ್ಟು. ಬಿಸಿ ಇದೆಯಲ್ಲ, ಹಾಗಾಗಿ ಟ್ರೇ ಸ್ವಲ್ಪ ಇದು ನಾನು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಹಾಗಾಗಿ ನೀವು ಟ್ರೇಯಲ್ಲಾದರೆ ಸಡನ್ ಅಂತ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ಒಳ್ಳೆ ಸ್ಮೆಲ್ ಬರ್ತಿದೆ, ಗಮ್ಮಂತಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ತುಪ್ಪದಲ್ಲಿ ಮಾಡಿದ್ರೇ ಚೆನ್ನಾಗಿ ಹೆಲ್ದಿ ಕೂಡ. ಇಲ್ಲ ತುಪ್ಪ ಅಂದರೆ ಆಯಿಲಲ್ಲಿ ಕೂಡ ಮಾಡ್ಕೋಬೋದು. ಈ ತುಪ್ಪ ನೋಡಿ, ಈ ಥರ ಒಂದು ಸಣ್ಣ ಚಮಚದ ನಾನು ತುಪ್ಪ ಹಾಕ್ಕೊಳ್ಳೋಕೆ ಇಟ್ಕೊಂಡಿದ್ನಲ್ಲ, ಅದೇ ಚಮಚದಿಂದ ಎಲ್ಲ ತೆಗಿತೀನಿ. ಕೈಯಲ್ಲಿ ತೆಗಿಯೋಕ್ಕಾಗಲ್ಲ, ಬಿಸಿ ಇರುತ್ತೆ, ಹಾಗೆಯೇ ತೆಗಿಯೋಕ್ಕೆ ಬರೋದಿಲ್ಲ, ಸುಟ್ಟೋಗ್ಬಿಡುತ್ತೆ. ನೋಡಿ, ತುಪ್ಪ ಸವರ್ಕೊಂಡು ಚಮಚಕ್ಕೆ ಆ ಚಮಚದಿಂದ ಎಲ್ಲ ಈ ಥರ ಎಳ್ಕೊಂಡು ಮೇಲೆಲ್ಲ ನೈಸ್ ಮಾಡ್ಕೊಳ್ಳಿ ಈ ಥರ.
ಇದು ತಣ್ಣಗಾಗಕ್ಕೆ ಇಡಬೇಕಾಗುತ್ತೆ, ಒಂದು 6 ಅವರ್ಸಾರು ಇಡಬೇಕಾಗುತ್ತೆ. ಇದು ಸ್ವಲ್ಪ ಕೂಲ್ ಆಗಬೇಕು ಚೆನ್ನಾಗಿ. ಹಾಗಾಗಿ ನಾನು ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ಎದ್ದು ಕಟ್ ಮಾಡ್ತೀನಿ ಇದನ್ನು. ತುಂಬ ಚೆನ್ನಾಗಾಗಿರುತ್ತೆ ನೋಡಿ. ಇಟ್ಟಿದ್ದೀನಿ ನಾನು, ತಣ್ಣಗಾಗಿದೆ. ಇವಾಗ ಬೆಳಗ್ಗೆ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಪರ್ಫೆಕ್ಟಾಗಿದೆ, ಸಖತ್ತಾಗಿದೆ. ಕಲರ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ಒಳ್ಳೆ ಸ್ಮೆಲ್ ಬರ್ತಿದೆ ಹಲ್ವದು. ಚೆನ್ನಾಗಿ ತುಪ್ಪ ಹಾಕಿ ಮಾಡಿರೋದ್ರಿಂದ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನೀವು ಇದನ್ನು ಈಗ ತೆಗೆಯುವಾಗ ಸ್ವಲ್ಪ ಸೈಡಿಂದ ನೋಡಿ, ತುಪ್ಪ ಎಲ್ಲ ಕೂಲ್, ಚಳಿಗಾಲ ಅಲ್ವಾ, ಹಾಗಾಗಿ ತುಪ್ಪ ಸೈಡಿಗೆ ಬಂದಿರೋದೆಲ್ಲ ನೋಡಿ ಗಟ್ಟಿಗಾಗ್ಬಿಟ್ಟಿದೆ. ಅದನ್ನೇ ಚಾಕುವಲ್ಲಿ ಬೇಕಾದ್ರೆ ಸವರಿ ಚಾಕುವಿಂದ ಕಟ್ ಮಾಡ್ಕೋಬೋದು. ಈಗ ಸೈಡ್ ಸ್ವಲ್ಪ ನೀವು ಈ ಥರ ತುಪ್ಪ ಎಲ್ಲ ಗಟ್ಟಿಗಾಗಿದೆಯಲ್ಲ, ಹಾಗಾಗಿ ನೋಡಿ ಸೈಡು ಹಿಂಗೆ ಈ ಥರ ಬಿಡಿಸ್ಕೊಳ್ಳಿ ಸ್ವಲ್ಪ ಚಾಕುವಿಂದ. ಬಿಡಿಸ್ಕೊಂಡು ಆ ನಂತರ ದಬಾಕ್ಬಿಟ್ಟು ಒಂದು 2-3 ಸತಿ ಮೇಲೆ ತಟ್ಟಿದ್ರೆ ನೋಡಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಲ್ವ, ಸಖತ್ತಾಗಿದೆ ನಿಜವಾಗ್ಲೂ. ನಾನು ಅರ್ಧ kg ಅಷ್ಟೇ ಬಾಳೆಹಣ್ಣಿಂದ ಮಾಡಿದ್ದೀನಿ. ನೀವು ಬೇಕಾದ್ರೆ ಬಾಳೆಹಣ್ಣೆಲ್ಲ ಒಂದೊಂದು ಸತಿ ಫುಲ್ ಹಣ್ಣಾಗಿ ಬಿಸಾಕೋ ಬದಲು ಈ ಥರ ಮಾಡ್ಕೋಬೋದು, ಜಾಸ್ತಿ ಖರ್ಚು ಬರಲ್ಲ. ಹಾಗೆಯೇ ತುಂಬ ಈಸಿ ಕೂಡ, ಸಖತ್ತು ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಮಕ್ಕಳಿದ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರದ್ದೆಲ್ಲ. ಅದರಲ್ಲೂ ಶಬರಿಮಲೆಯಿಂದ ತಂದಾಗಂತೂ ಯಾರೂ ಬೇಡ ಅನ್ನೋದೇ ಇಲ್ಲ, ಹಲ್ವನ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಕೇಳಿ ಕೇಳಿ ಇಸ್ಕೊಂಡು ತಿಂತಾರೆ ನೋಡಿ. ಈ ಥರ ಕರೆಕ್ಟಾಗಿ ಬಂದಿದೆ ನೋಡಿ. ಸ್ವಲ್ಪ ಈ ಥರ ಜಿಗಟಾಗಿದ್ರೇ ಚೆಂದ ಹಲ್ವ, ಮೆತ್ತ ಮೆತ್ತಗಿರಬಾರ್ದು, ಅಗದು ತಿನ್ನಬೇಕು, ಆವಾಗಲೇ ಟೇಸ್ಟ್ ಅದ್ರದ್ದು. ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಖಂಡಿತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಇದೆಲ್ಲ ನೋಡಿ. ನಾನು ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಲ್ವ ಮಾಡೋದು ಎಷ್ಟು ಈಸಿ ಹಾಗೆಯೇ ಎಷ್ಟು ಟೇಸ್ಟಿ ಅಂತ. ಖಂಡಿತ ನಿಮಗೂ ಇಷ್ಟ ಆದರೆ ಈ ಒಂದು ರೆಸಿಪಿನ ನೀವು ಕೂಡ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಅಟ್ಲೀಸ್ಟ್ ಹೇಗಿತ್ತು ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೀಸ್ಗಳೆಲ್ಲ ಗಟ್ಟಿ ಗಟ್ಟಿಗೆ ತುಂಬಾ ಚೆನ್ನಾಗಿದೆ ನಿಜ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thank you, thanks for watching.